ವೈಭವವೇ ಧರೆಗೆ ಇಳಿದಿತ್ತು. ಅಲ್ಲಿನ ಅದ್ಧೂರಿ ವೇದಿಕೆ ಸಾಮ್ರಾಜ್ಯದ ಇತಿಹಾಸವನ್ನ ಸಾರುವಂತಿತ್ತು. ಕಳೆದ 3 ದಿನಗಳಿಂದಲೂ ನಡೆದ hampi utsava ಜನರ ಕಣ್ಮನ ಸೆಳೆದಿದೆ. ಇಂದು ಉತ್ಸವದ ಕೊನೆಯ ದಿನದ ಸಮಾರೋಪ ಸಮಾರಂಭ ಆಗಿದ್ರಿಂದ ಸ್ಯಾಂಡಲ್ವುಡ್ ಕ್ವೀನ್ ರಮ್ಯಾ ಸೇರಿದಂತೆ ಹಲವು ಕಲಾವಿದರು ನಿನ್ನೆ ಕಾರ್ಯಕ್ರಮದಲ್ಲಿ ಭಾಗಿಯಾಗಿದ್ರು. ಈ ಕುರಿತು ಒಂದು ರಿಪೋರ್ಟ್ ಇದೆ, ಬನ್ನಿ ನೋಡ್ಕೊಂಡು ಬರೋಣ.
3 ದಿನ ಅದ್ದೂರಿಯಾಗಿ ನಡೆದ hampi utsava. ಉತ್ಸವಕ್ಕೆ ಹರಿದು ಬಂದ ಸ್ಯಾಂಡಲ್ವುಡ್ ದಂಡು. ವಿಜಯನಗರ ಸಾಮ್ರಾಜ್ಯದ ಗತವೈಭವವನ್ನು ಸಾರುವ hampi ಉತ್ಸವಕ್ಕೆ ಇಂದು ತೆರೆ ಬಿದ್ದಿದೆ. ಉತ್ಸವದ ಕೊನೆ ದಿನ ಸಮಾರೋಪ ಸಮಾರಂಭ ಅದ್ದೂರಿಯಾಗಿ ಜರುಗಿತು. ಸಮಾರಂಭಕ್ಕೆ ಸ್ಯಾಂಡಲ್ವುಡ್ನ ಕ್ಯೂಟ್ ನಟಿ ರಮ್ಯಾ ಆಗಮಿಸಿದ್ರು. ರಮ್ಯಾ ವೇದಿಕೆ ಹತ್ತುತ್ತಿದ್ದಂತೆ ಅಭಿಮಾನಿಗಳು ಶಿಳ್ಳೆ ಚಪ್ಪಾಳೆ ಹಾಕುವ ಮೂಲಕ ಕುಣಿದು ಕುಪ್ಪಳಿಸಿದ್ರು. ಅಭಿಮಾನಿಗಳ ಸಂತಸ ನೋಡಿ ಪದ್ಮಾವತಿ ಫುಲ್ ಖುಷಿಯಾದ್ರು. ವಿಕಲಚೇತನ ಅಭಿಮಾನಿ ಚಿತ್ರಕಲಾವಿದ ರಾಜು ಜೊತೆ ಫೋಟೋ ಹಾಗೂ ಸೆಲ್ಫಿ ಕ್ಲಿಕ್ಕಿಸಿಕೊಂಡರು.
ಆಕ್ಚುಲಿ ನಾನು ಜಮೀರ್ ಅಹಮದ್ ಅವ್ರಿಗೆ ನಾನು ಶುಭಾಶಯಗಳನ್ನ ಹೇಳಕ್ಕೆ ಇಷ್ಟಪಡ್ತೀನಿ, ಎಸ್ಪೆಷಲಿ ನಮ್ಮ DC ಸಾಹೇಬ್ರಿಗೂ ಕೂಡ, ಯಾಕಂದ್ರೆ ತುಂಬಾ ಚೆನ್ನಾಗಿ ಆಯೋಜನೆ ಮಾಡಿದ್ದಾರೆ. ಸೊ ನಾನು ಇನ್ನೂ ಕಾರ್ಯಕ್ರಮ ನೋಡಕ್ ಆಗಿಲ್ಲ. I am looking forward to it.
Hampi ಬಗ್ಗೆ ಏನ್ ಹೇಳ್ತೀರಿ?
Oh, I love Hampi. It's beautiful and ನಾನಿಲ್ಲಿ ಶೂಟಿಂಗ್ ಕೂಡ ಮಾಡಿದ್ದೀನಿ ಮುಂಚೆ. ಈಗ of course it's UNESCO heritage site, so ಹಾಗಾಗಿ you can shoot, but it's obviously one of the most beautiful places in Karnataka, so I love Hampi.
Hampi ಉತ್ಸವಕ್ಕೆ 3 ದಿನಗಳಲ್ಲಿ ಅಂದಾಜು 10 ಲಕ್ಷ ಜನ ಆಗಮಿಸಿದ್ದಾರೆ ಎನ್ನುವ ಮಾಹಿತಿ ಇದೆ. ಪ್ರತಿ ವರ್ಷಕ್ಕಿಂತ ಈ ವರ್ಷ hampi utsava ಬಹಳ ಅದ್ದೂರಿಯಾಗಿ ಜರುಗಿದೆ. ಶಾಸಕ HR Gaviyappa ಕಾರ್ಯಕ್ರಮದ ಅಧ್ಯಕ್ಷತೆ ವಹಿಸಿ ಮಾತನಾಡಿದ್ರು. ಜಿಲ್ಲಾಧಿಕಾರಿ MS Diwakar ಸಚಿವರಿಗೆ ಹಾಗೂ ಅಧಿಕಾರಿಗಳಿಗೆ ಧನ್ಯವಾದ ತಿಳಿಸಿದ್ರು.
ಈ ಕಾರ್ಯಕ್ರಮ ಇದು ಜನ ಉತ್ಸವ ಆಗಿದೆ. hampi ಉತ್ಸವಕ್ಕಿನ ಜನ ಉತ್ಸವ. MP Prakash ಸಾಹೇಬರು 92ರಿಂದ ನಾವು ನೋಡ್ತಾನೆ ಇದೀವಿ. hampi utsava ಸ್ಟಾರ್ಟ್ ಮಾಡಿರೋದು 2 ಲಕ್ಷದಿಂದ ಸ್ಟಾರ್ಟ್ ಮಾಡಿದ್ರು. ಆದ್ರೆ ಇವತ್ತು ಜನ ಎಲ್ಲ ಅವರೇ. ಇವತ್ತು ನೀವು ಇಲ್ಲ ಅಂದ್ರೆಗಿನ ಈ ಉತ್ಸವ ಇಲ್ಲ. ಹಾಗಾಗಿ ದಯವಿಟ್ಟು ನೀವೆಲ್ಲ ವರ್ಷ ವರ್ಷ ಈ hampi ಉತ್ಸವಕ್ಕೆ ಬರ್ತಾ ಇರಬೇಕು, ನೀವು ಭಾಗವಹಿಸ್ತಾ ಇರಬೇಕು.
ಎಲ್ಲ ಏನು 50-60 ಅಧಿಕಾರಿಗಳು, ಅದನ್ನ ಬಿಟ್ಟು ಬೇರೆ ಬೇರೆ ಎಲ್ಲ ಅಧಿಕಾರಿಗಳು, ಅನೇಕ ಇಲಾಖೆಗಳು ಎಲ್ಲರೂ ಕೂಡ ನಾನು ಅವ್ರ ಮೇಲೆ ವಿಶ್ವಾಸ ಇಟ್ಟಿದ್ದೀನಿ, ನಂಬಿಕೆಗಿಂತ ಹೆಚ್ಚಾಗಿ. ಆ ವಿಶ್ವಾಸದಿಂದನೇ ಇವತ್ತೇನಾದ್ರೂ ಯಶಸ್ಸು ಬರ್ಲಿಕ್ಕೆ ಕಾರಣ ಆಗಿದೆ. ಆ ಯಶಸ್ಸು ನನಗೆ ತಾವೆಲ್ಲರೂ ಕೊಟ್ಟಿದ್ದೀರಿ, ಬಟ್ ಆ ಯಶಸ್ಸು ಎಲ್ಲ ಈ ಎಲ್ಲ ಅಧಿಕಾರಿಗಳಿಗೆ ಹೋಗ್ಬೇಕು ಅನ್ನೋದು ನನ್ನ ಆಸೆ. ಹಾಗಾಗಿ ಅವರಿಗೆ ಈ ವೇದಿಕೆಯಿಂದ ಎಲ್ಲ ಯಶಸ್ಸು ಕೂಡ ಅವರಿಗೆ ಸೇರ್ಲಿ ಅಂತ ಹೇಳ್ತಾ, ಇವತ್ತು ನಾವು 3 ದಿನಗಳ ಒಂದು ಬಹಳ ಯಶಸ್ಸನ್ನ ಗಳಿಸಿದೀವಿ hampi ಉತ್ಸವದಲ್ಲಿ. ಏನಾದ್ರೂ ಸಣ್ಣ ಪುಟ್ಟ ತಪ್ಪುಗಳಾಗಿದ್ರೆ, ಏನಾದರೂ ಸಣ್ಣ ಪುಟ್ಟ ಸೌಕರ್ಯಗಳಲ್ಲಿ ಲೋಪದೋಷ ಆಗಿದ್ರೆ ನಾವು ಅವನ್ನ ಗೌರವಿಸ್ತೀವಿ.
ಒಟ್ನಲ್ಲಿ ಈ ವರ್ಷದ hampi utsava ಬಹಳ ಅಚ್ಚುಕಟ್ಟಾಗಿ ನಡೆದಿದ್ದು, ಮುಂಬರುವ hampi ಉತ್ಸವವನ್ನ ಇನ್ನಷ್ಟು ಅದ್ದೂರಿಯಾಗಿ ಮಾಡಬೇಕು ಎನ್ನುವುದು ಜನರ ಒತ್ತಾಯ. K Suresh Chauhan, Republic Kannada, Vijayanagara.
ವೈಭವವೇ ಧರೆಗೆ ಇಳಿದಿತ್ತು. ಅಲ್ಲಿನ ಅದ್ಧೂರಿ ವೇದಿಕೆ ಸಾಮ್ರಾಜ್ಯದ ಇತಿಹಾಸವನ್ನ ಸಾರುವಂತಿತ್ತು. ಕಳೆದ 3 ದಿನಗಳಿಂದಲೂ ನಡೆದ hampi utsava ಜನರ ಕಣ್ಮನ ಸೆಳೆದಿದೆ. ಇಂದು ಉತ್ಸವದ ಕೊನೆಯ ದಿನದ ಸಮಾರೋಪ ಸಮಾರಂಭ ಆಗಿದ್ರಿಂದ ಸ್ಯಾಂಡಲ್ವುಡ್ ಕ್ವೀನ್ ರಮ್ಯಾ ಸೇರಿದಂತೆ ಹಲವು ಕಲಾವಿದರು ನಿನ್ನೆ ಕಾರ್ಯಕ್ರಮದಲ್ಲಿ ಭಾಗಿಯಾಗಿದ್ರು. ಈ ಕುರಿತು ಒಂದು ರಿಪೋರ್ಟ್ ಇದೆ, ಬನ್ನಿ ನೋಡ್ಕೊಂಡು ಬರೋಣ.
3 ದಿನ ಅದ್ದೂರಿಯಾಗಿ ನಡೆದ hampi utsava. ಉತ್ಸವಕ್ಕೆ ಹರಿದು ಬಂದ ಸ್ಯಾಂಡಲ್ವುಡ್ ದಂಡು. ವಿಜಯನಗರ ಸಾಮ್ರಾಜ್ಯದ ಗತವೈಭವವನ್ನು ಸಾರುವ hampi ಉತ್ಸವಕ್ಕೆ ಇಂದು ತೆರೆ ಬಿದ್ದಿದೆ. ಉತ್ಸವದ ಕೊನೆ ದಿನ ಸಮಾರೋಪ ಸಮಾರಂಭ ಅದ್ದೂರಿಯಾಗಿ ಜರುಗಿತು. ಸಮಾರಂಭಕ್ಕೆ ಸ್ಯಾಂಡಲ್ವುಡ್ನ ಕ್ಯೂಟ್ ನಟಿ ರಮ್ಯಾ ಆಗಮಿಸಿದ್ರು. ರಮ್ಯಾ ವೇದಿಕೆ ಹತ್ತುತ್ತಿದ್ದಂತೆ ಅಭಿಮಾನಿಗಳು ಶಿಳ್ಳೆ ಚಪ್ಪಾಳೆ ಹಾಕುವ ಮೂಲಕ ಕುಣಿದು ಕುಪ್ಪಳಿಸಿದ್ರು. ಅಭಿಮಾನಿಗಳ ಸಂತಸ ನೋಡಿ ಪದ್ಮಾವತಿ ಫುಲ್ ಖುಷಿಯಾದ್ರು. ವಿಕಲಚೇತನ ಅಭಿಮಾನಿ ಚಿತ್ರಕಲಾವಿದ ರಾಜು ಜೊತೆ ಫೋಟೋ ಹಾಗೂ ಸೆಲ್ಫಿ ಕ್ಲಿಕ್ಕಿಸಿಕೊಂಡರು.
ಆಕ್ಚುಲಿ ನಾನು ಜಮೀರ್ ಅಹಮದ್ ಅವ್ರಿಗೆ ನಾನು ಶುಭಾಶಯಗಳನ್ನ ಹೇಳಕ್ಕೆ ಇಷ್ಟಪಡ್ತೀನಿ, ಎಸ್ಪೆಷಲಿ ನಮ್ಮ DC ಸಾಹೇಬ್ರಿಗೂ ಕೂಡ, ಯಾಕಂದ್ರೆ ತುಂಬಾ ಚೆನ್ನಾಗಿ ಆಯೋಜನೆ ಮಾಡಿದ್ದಾರೆ. ಸೊ ನಾನು ಇನ್ನೂ ಕಾರ್ಯಕ್ರಮ ನೋಡಕ್ ಆಗಿಲ್ಲ. I am looking forward to it.
Madam, Hampi ಬಗ್ಗೆ ಏನ್ ಹೇಳ್ತೀರಿ?
Oh, I love Hampi. It's beautiful and ನಾನಿಲ್ಲಿ ಶೂಟಿಂಗ್ ಕೂಡ ಮಾಡಿದೀನಿ ಮುಂಚೆ. ಈಗ of course it's UNESCO heritage site, so ಹಾಗಾಗಿ you can shoot, but it's obviously one of the most beautiful places in Karnataka, so I love Hampi.
Hampi ಉತ್ಸವಕ್ಕೆ 3 ದಿನಗಳಲ್ಲಿ ಅಂದಾಜು 10 ಲಕ್ಷ ಜನ ಆಗಮಿಸಿದ್ದಾರೆ ಎನ್ನುವ ಮಾಹಿತಿ ಇದೆ. ಪ್ರತಿ ವರ್ಷಕ್ಕಿಂತ ಈ ವರ್ಷ hampi utsava ಬಹಳ ಅದ್ದೂರಿಯಾಗಿ ಜರುಗಿದೆ. ಶಾಸಕ HR Gaviyappa ಕಾರ್ಯಕ್ರಮದ ಅಧ್ಯಕ್ಷತೆ ವಹಿಸಿ ಮಾತನಾಡಿದ್ರು. ಜಿಲ್ಲಾಧಿಕಾರಿ MS Diwakar ಸಚಿವರಿಗೆ ಹಾಗೂ ಅಧಿಕಾರಿಗಳಿಗೆ ಧನ್ಯವಾದ ತಿಳಿಸಿದ್ರು.
ಈ ಕಾರ್ಯಕ್ರಮ ಇದು ಜನ ಉತ್ಸವ ಆಗಿದೆ. hampi ಉತ್ಸವಕ್ಕಿನ ಜನ ಉತ್ಸವ. hampi MP Prakash ಸಾಹೇಬರು 92ರಿಂದ ನಾವು ನೋಡ್ತಾನೆ ಇದ್ದೀವಿ. hampi utsava start ಮಾಡಿರೋದು 2 ಲಕ್ಷದಿಂದ ಸ್ಟಾರ್ಟ್ ಮಾಡಿದ್ರು. ಆದ್ರೆ ಇವತ್ತು ಜನ ಎಲ್ಲ ಅವರೇ. ಇವತ್ತು ನೀವು ಇಲ್ಲ ಅಂದ್ರೆಗಿನ ಈ ಉತ್ಸವ ಇಲ್ಲ. ಹಾಗಾಗಿ ದಯವಿಟ್ಟು ನೀವೆಲ್ಲ ವರ್ಷ ವರ್ಷ ಈ hampi ಉತ್ಸವಕ್ಕೆ ಬರ್ತಾ ಇರಬೇಕು, ನೀವು ಭಾಗವಹಿಸ್ತಾ ಇರಬೇಕು.
ಈ ಎಲ್ಲ ಏನು 50-60 ಅಧಿಕಾರಿಗಳು, ಅದನ್ನ ಬಿಟ್ಟು ಬೇರೆ ಬೇರೆ ಎಲ್ಲ ಅಧಿಕಾರಿಗಳು, ಅನೇಕ ಇಲಾಖೆಗಳು ಎಲ್ಲರೂ ಕೂಡ ನಾನು ಅವ್ರ ಮೇಲೆ ವಿಶ್ವಾಸ ಇಟ್ಟಿದ್ದೀನಿ, ನಂಬಿಕೆಗಿಂತ ಹೆಚ್ಚಾಗಿ. ಆ ವಿಶ್ವಾಸದಿಂದನೇ ಇವತ್ತೇನಾದ್ರೂ ಯಶಸ್ಸು ಬರ್ಲಿಕ್ಕೆ ಕಾರಣ ಆಗಿದೆ. ಆ ಯಶಸ್ಸು ನನಗೆ ತಾವೆಲ್ಲರೂ ಕೊಟ್ಟಿದ್ದೀರಿ, ಬಟ್ ಆ ಯಶಸ್ಸು ಎಲ್ಲ ಈ ಎಲ್ಲ ಅಧಿಕಾರಿಗಳಿಗೆ ಹೋಗ್ಬೇಕು ಅನ್ನೋದು ನನ್ನ ಆಸೆ. ಹಾಗಾಗಿ ಅವರಿಗೆ ಈ ವೇದಿಕೆಯಿಂದ ಎಲ್ಲ ಯಶಸ್ಸು ಕೂಡ ಅವರಿಗೆ ಸೇರ್ಲಿ ಅಂತ ಹೇಳ್ತಾ, ಇವತ್ತು ನಾವು 3 ದಿನಗಳ ಒಂದು ಬಹಳ ಯಶಸ್ಸನ್ನ ಗಳಿಸಿದೀವಿ hampi ಉತ್ಸವದಲ್ಲಿ. ಏನಾದ್ರೂ ಸಣ್ಣ ಪುಟ್ಟ ತಪ್ಪುಗಳಾಗಿದ್ರೆ, ಏನಾದ್ರೂ ಸಣ್ಣ ಪುಟ್ಟ ಸೌಕರ್ಯಗಳಲ್ಲಿ ಲೋಪದೋಷ ಆಗಿದ್ರೆ ನಾವು ಅವನ್ನ ಗೌರವಿಸ್ತೀವಿ.
ಒಟ್ನಲ್ಲಿ ಈ ವರ್ಷದ hampi utsava ಬಹಳ ಅಚ್ಚುಕಟ್ಟಾಗಿ ನಡೆದಿದ್ದು, ಮುಂಬರುವ hampi ಉತ್ಸವವನ್ನ ಇನ್ನಷ್ಟು ಅದ್ದೂರಿಯಾಗಿ ಮಾಡಬೇಕು ಎನ್ನುವುದು ಜನರ ಒತ್ತಾಯ. K Suresh Chauhan, Republic Kannada, Vijayanagara.
ವೈಭವವೇ ಧರೆಗೆ ಇಳಿದಿತ್ತು. ಅಲ್ಲಿನ ಅದ್ಧೂರಿ ವೇದಿಕೆ ಸಾಮ್ರಾಜ್ಯದ ಇತಿಹಾಸವನ್ನ ಸಾರುವಂತಿತ್ತು. ಕಳೆದ 3 ದಿನಗಳಿಂದಲೂ ನಡೆದ hampi utsava ಜನರ ಕಣ್ಮನ ಸೆಳೆದಿದೆ. ಇಂದು ಉತ್ಸವದ ಕೊನೆಯ ದಿನದ ಸಮಾರೋಪ ಸಮಾರಂಭ ಆಗಿದ್ರಿಂದ ಸ್ಯಾಂಡಲ್ವುಡ್ ಕ್ವೀನ್ ರಮ್ಯಾ ಸೇರಿದಂತೆ ಹಲವು ಕಲಾವಿದರು ನಿನ್ನೆ ಕಾರ್ಯಕ್ರಮದಲ್ಲಿ ಭಾಗಿಯಾಗಿದ್ರು. ಈ ಕುರಿತು ಒಂದು ರಿಪೋರ್ಟ್ ಇದೆ, ಬನ್ನಿ ನೋಡ್ಕೊಂಡು ಬರೋಣ.
3 ದಿನ ಅದ್ದೂರಿಯಾಗಿ ನಡೆದ hampi utsava. ಉತ್ಸವಕ್ಕೆ ಹರಿದು ಬಂದ ಸ್ಯಾಂಡಲ್ವುಡ್ ದಂಡು. ವಿಜಯನಗರ ಸಾಮ್ರಾಜ್ಯದ ಗತವೈಭವವನ್ನು ಸಾರುವ hampi ಉತ್ಸವಕ್ಕೆ ಇಂದು ತೆರೆ ಬಿದ್ದಿದೆ. ಉತ್ಸವದ ಕೊನೆ ದಿನ ಸಮಾರೋಪ ಸಮಾರಂಭ ಅದ್ದೂರಿಯಾಗಿ ಜರುಗಿತು. ಸಮಾರಂಭಕ್ಕೆ ಸ್ಯಾಂಡಲ್ವುಡ್ನ ಕ್ಯೂಟ್ ನಟಿ ರಮ್ಯಾ ಆಗಮಿಸಿದ್ರು. ರಮ್ಯಾ ವೇದಿಕೆ ಹತ್ತುತ್ತಿದ್ದಂತೆ ಅಭಿಮಾನಿಗಳು ಶಿಳ್ಳೆ ಚಪ್ಪಾಳೆ ಹಾಕುವ ಮೂಲಕ ಕುಣಿದು ಕುಪ್ಪಳಿಸಿದ್ರು. ಅಭಿಮಾನಿಗಳ ಸಂತಸ ನೋಡಿ ಪದ್ಮಾವತಿ ಫುಲ್ ಖುಷಿಯಾದ್ರು. ವಿಕಲಚೇತನ ಅಭಿಮಾನಿ ಚಿತ್ರಕಲಾವಿದ ರಾಜು ಜೊತೆ ಫೋಟೋ ಹಾಗೂ ಸೆಲ್ಫಿ ಕ್ಲಿಕ್ಕಿಸಿಕೊಂಡರು.
ಆಕ್ಚುಲಿ ನಾನು ಜಮೀರ್ ಅಹಮದ್ ಅವ್ರಿಗೆ ನಾನು ಶುಭಾಶಯಗಳನ್ನ ಹೇಳಕ್ಕೆ ಇಷ್ಟಪಡ್ತೀನಿ, ಎಸ್ಪೆಷಲಿ ನಮ್ಮ DC ಸಾಹೇಬ್ರಿಗೂ ಕೂಡ, ಯಾಕಂದ್ರೆ ತುಂಬಾ ಚೆನ್ನಾಗಿ ಆಯೋಜನೆ ಮಾಡಿದ್ದಾರೆ. ಸೊ ನಾನು ಇನ್ನೂ ಕಾರ್ಯಕ್ರಮ ನೋಡಕ್ ಆಗಿಲ್ಲ. I am looking forward to it.
Madam, Hampi ಬಗ್ಗೆ ಏನ್ ಹೇಳ್ತೀರಿ?
Oh, I love Hampi. It's beautiful and ನಾನಿಲ್ಲಿ ಶೂಟಿಂಗ್ ಕೂಡ ಮಾಡಿದೀನಿ ಮುಂಚೆ. ಈಗ of course it's UNESCO heritage site, so ಹಾಗಾಗಿ you can shoot, but it's obviously one of the most beautiful places in Karnataka, so I love Hampi.
Hampi ಉತ್ಸವಕ್ಕೆ 3 ದಿನಗಳಲ್ಲಿ ಅಂದಾಜು 10 ಲಕ್ಷ ಜನ ಆಗಮಿಸಿದ್ದಾರೆ ಎನ್ನುವ ಮಾಹಿತಿ ಇದೆ. ಪ್ರತಿ ವರ್ಷಕ್ಕಿಂತ ಈ ವರ್ಷ hampi utsava ಬಹಳ ಅದ್ದೂರಿಯಾಗಿ ಜರುಗಿದೆ. ಶಾಸಕ ಎಚ್ಆರ್ ಗವಿಯಪ್ಪ ಕಾರ್ಯಕ್ರಮದ ಅಧ್ಯಕ್ಷತೆ ವಹಿಸಿ ಮಾತನಾಡಿದರು. ಜಿಲ್ಲಾಧಿಕಾರಿ ಎಂಎಸ್ ದಿವಾಕರ್ ಸಚಿವರಿಗೆ ಹಾಗೂ ಅಧಿಕಾರಿಗಳಿಗೆ ಧನ್ಯವಾದ ತಿಳಿಸಿದರು.
ಈ ಕಾರ್ಯಕ್ರಮ ಇದು ಜನ ಉತ್ಸವ ಆಗಿದೆ. hampi ಉತ್ಸವಕ್ಕಿನ ಜನ ಉತ್ಸವ. hampi MP Prakash ಸಾಹೇಬರು 92ರಿಂದ ನಾವು ನೋಡ್ತಾನೆ ಇದೀವಿ. hampi utsava ಸ್ಟಾರ್ಟ್ ಮಾಡಿರೋದು 2 ಲಕ್ಷದಿಂದ ಸ್ಟಾರ್ಟ್ ಮಾಡಿದ್ರು. ಆದ್ರೆ ಇವತ್ತು ಜನ ಎಲ್ಲ ಅವರೇ. ಇವತ್ತು ನೀವು ಇಲ್ಲ ಅಂದ್ರೆಗಿನ ಈ ಉತ್ಸವ ಇಲ್ಲ. ಹಾಗಾಗಿ ದಯವಿಟ್ಟು ನೀವೆಲ್ಲ ವರ್ಷ ವರ್ಷ ಈ hampi ಉತ್ಸವಕ್ಕೆ ಬರ್ತಾ ಇರ್ಬೇಕು, ನೀವು ಭಾಗವಹಿಸ್ತಾ ಇರ್ಬೇಕು.
ಈ ಎಲ್ಲ ಏನು 50-60 ಅಧಿಕಾರಿಗಳು, ಅದನ್ನ ಬಿಟ್ಟು ಬೇರೆ ಬೇರೆ ಎಲ್ಲ ಅಧಿಕಾರಿಗಳು, ಅನೇಕ ಇಲಾಖೆಗಳು ಎಲ್ಲರೂ ಕೂಡ ನಾನು ಅವ್ರ ಮೇಲೆ ವಿಶ್ವಾಸ ಇಟ್ಟಿದ್ದೀನಿ, ನಂಬಿಕೆಗಿಂತ ಹೆಚ್ಚಾಗಿ. ಆ ವಿಶ್ವಾಸದಿಂದನೇ ಇವತ್ತೇನಾದ್ರೂ ಯಶಸ್ಸು ಬರ್ಲಿಕ್ಕೆ ಕಾರಣ ಆಗಿದೆ. ಆ ಯಶಸ್ಸು ನನಗೆ ತಾವೆಲ್ಲರೂ ಕೊಟ್ಟಿದ್ದೀರಿ, ಬಟ್ ಆ ಯಶಸ್ಸು ಎಲ್ಲ ಈ ಎಲ್ಲ ಅಧಿಕಾರಿಗಳಿಗೆ ಹೋಗ್ಬೇಕು ಅನ್ನೋದು ನನ್ನ ಆಸೆ. ಹಾಗಾಗಿ ಅವರಿಗೆ ಈ ವೇದಿಕೆಯಿಂದ ಎಲ್ಲ ಯಶಸ್ಸು ಕೂಡ ಅವರಿಗೆ ಸೇರ್ಲಿ ಅಂತ ಹೇಳ್ತಾ, ಇವತ್ತು ನಾವು 3 ದಿನಗಳ ಒಂದು ಬಹಳ ಯಶಸ್ಸನ್ನ ಗಳಿಸಿದೀವಿ hampi ಉತ್ಸವದಲ್ಲಿ. ಏನಾದ್ರೂ ಸಣ್ಣ ಪುಟ್ಟ ತಪ್ಪುಗಳಾಗಿದ್ರೆ, ಏನಾದ್ರೂ ಸಣ್ಣ ಪುಟ್ಟ ಸೌಕರ್ಯಗಳಲ್ಲಿ ಲೋಪದೋಷ ಆಗಿದ್ರೆ ನಾವು ಅವನ್ನ ಗೌರವಿಸ್ತೀವಿ.
ಒಟ್ನಲ್ಲಿ ಈ ವರ್ಷದ hampi utsava ಬಹಳ ಅಚ್ಚುಕಟ್ಟಾಗಿ ನಡೆದಿದ್ದು, ಮುಂಬರುವ hampi ಉತ್ಸವವನ್ನ ಇನ್ನಷ್ಟು ಅದ್ದೂರಿಯಾಗಿ ಮಾಡಬೇಕು ಎನ್ನುವುದು ಜನರ ಒತ್ತಾಯ. K Suresh Chauhan, Republic Kannada, Vijayanagara.